ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಉತ್ತರ ಕರ್ನಾಟಕ ಪ್ರಾಂತದ ಪ್ರಚಾರಕರಾದ ಹಾಗೂ ದಿಕ್ಸೂಚಿ ಭಾಷಣಕಾರರಾದ ನರೇಂದ್ರಜಿಯವರು ಕುಷ್ಟಗಿ ಪಟ್ಟಣದಲ್ಲಿ ಬುಧವಾರದಂದು ಅದ್ಧೂರಿಯಾಗಿ ಜರುಗಿದ ಹಿಂದೂ ಸಮ್ಮೇಳನದ ಶೋಭಾಯಾತ್ರೆಯ ಹಿಂದೂ ಸಮ್ಮೇಳನ ಸಮಿತಿ ಕುಷ್ಟಗಿ ವತಿಯಿಂದ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನದ ವೇದಿಕೆಯಲ್ಲಿ ಕೋಟಿ ಕಂಠಗಳಿಂದ ಸ್ವರವೊಂದು ಮೊಳಗುತ್ತಿದೆ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ತುಂಬಾ ಅದ್ಭುತವಾಗಿ ಮಾತನಾಡಿದರು. ಇದೇ ವೇಳೆ ಮದ್ದಾನಿ ಮಠದ ಪೂಜ್ಯ ಕರಿಬಸವ ಶಿವಾಚಾರ್ಯ ಶ್ರೀಗಳು, ಗುರುಶಾಂತವೀರ ಮಹಾಸ್ವಾಮಿಗಳು, ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಪಾಟೀಲ್, ಡಾಕ್ಟರ್ ಬಸವರಾಜ್ ಕ್ಯಾವಟರ್, ಬಳ್ಳಾರಿ ವಿಭಾಗೀಯ ಬಿಜೆಪಿಯ ಕಾರ್ಯದರ್ಶಿ ಚಂದ್ರಣ್ಣ, ಫಕೀರಪ್ಪ ವಕೀಲರು, ಪ್ರಭಾಕರ್ ಚಿಣಿ, ವಿನಯಕುಮಾರ್ ಮೇಲಿನಮನಿ, ಕೆ ಮಹೇಶ್, ಮಲ್ಲಣ್ಣ ಪಲ್ಲೇದ್, ವಿಜಯಕುಮಾರ್ ಹಿರೇಮಠ್, ರವಿಕುಮಾರ್ ಹಿರೇಮಠ್, ಡಾಕ್ಟರ್ ದೇವೇಂದ್ರಪ್ಪ ಬಳೂಟಗಿ, ವೀರೇಶ್ ಬಂಗಾರಶೆಟ್ಟರ್, ಅಶೋಕ್ ಬಳೂಟಗಿ, ಬಸವರಾಜ್ ಹಳ್ಳೂರ್, ಶಂಕರ್ ಕರಪಡಿ, ನರಸಿಂಹ ಕಾರಟಗಿ, ಪರಶುರಾಮ್ ನಾಗರಾಳ್, ಕಲ್ಲೇಶ್ ತಾಳದ್, ಶಂಕರ್ಗೌಡ ಪಾಟೀಲ್, ಬಸನಗೌಡ ಪಾಟೀಲ್, ಜಯತೀರ್ಥ ಸೌದಿ, ಈರಣ್ಣ ಸೊಬರದ್, ಮಹಾಲಿಂಗಪ್ಪ ದೋಟಿಹಾಳ್ ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಪುರುಷರು ಮತ್ತು ಮಹಿಳೆಯರು ಸೇರಿದಂತೆ ವಿವಿಧ ಸಮಾಜದ ಮುಖಂಡರು ಭಾಗವಹಿಸಿ ಗಮನ ಸೆಳೆದರು. ಯಾವುದೇ ಅಹಿತಕರ ಘಟನೆಯಾಗದಂತೆ ಪಿಎಸ್ಐ ಹನುಮಂತಪ್ಪ ತಳವಾರ್ ಅವರು ಸೂಕ್ತ ಪೊಲೀಸ್ ಬಂದೋಬಸ್ತು ಏರ್ಪಡಿಸಿದ್ದರು. Reporter Bhimsen Rao Kulkarni, GM News, Kushtagi. ನಮ್ಮ ಯೂಟ್ಯೂಬ್ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಆಲ್ ಬೆಲ್ ಬಟನ್ ಪ್ರೆಸ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.
ವೇದಿಕೆಯ ಮೇಲೆ ವಿರಾಜಮಾನರಾಗಿರುವಂತಹ, ಸಮಾಜದಲ್ಲಿ ಆಧ್ಯಾತ್ಮಿಕ ಜಾಗೃತಿಯನ್ನ ನಿರ್ಮಾಣ ಮಾಡ್ತಿರುವಂತಹ ಇಬ್ಬರು ಪರಮಪೂಜ್ಯ ಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನಮಸ್ಕಾರವನ್ನು ಸಲ್ಲಿಸ್ತಾ, ಈ ವಾಸವಿ ಮಾತೆಯ ಪವಿತ್ರ ಪರಿಸರದಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಈ ಭಾಗದ ಎಲ್ಲ ಹಿಂದೂ ಸಮಾಜದ ಹಿರಿಯರೇ, ಕಳೆದ 2 ತಾಸುಗಳಿಂದ ಅತ್ಯಂತ ಉತ್ಸಾಹದಿಂದ ಮೆರವಣಿಗೆಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಶ್ರದ್ಧೆಯ ತಾಯಂದಿರೇ, ಹಿಂದೂ ಯುವಕ ಸಹಕಾರಿಗಳೇ, ಒಂದು ಭಾವಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇವತ್ತು ಪಾಲ್ಗೊಂಡಿದ್ದೀವಿ. ಅನೇಕ ಕಾರ್ಯಕ್ರಮಗಳು ನಡೆಯುತ್ತೆ, ಮೆರವಣಿಗೆಗಳು ನಡೆಯುತ್ತೆ, ಪ್ರತಿಭಟನೆ, ಆಂದೋಲನ, ಚಳುವಳಿ ಇತ್ಯಾದಿಗೋಸ್ಕರ. ಇಲ್ಲಿ ಜಾತಿ ಯಾವುದು, ಭಾಷೆ ಯಾವುದು, ಅಂತಸ್ತು ಯಾವುದು, ವಿದ್ಯಾಭ್ಯಾಸ ಯಾವುದು, ಇದ್ಯಾವುದು ಲೆಕ್ಕಕ್ಕಿಲ್ಲದೆ ನಮ್ಮೆಲ್ಲರ ಮನಗಳಲ್ಲಿ ಕೇವಲ ಭಾರತವನ್ನು ತುಂಬಿಕೊಳ್ತಾ ನಾವೆಲ್ಲರೂ ಸಹಿತ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು. ಇಲ್ಲಿ ವೇದಿಕೆಯ ಮೇಲೆ ಹಾಕದಂತೆ ಕೋಟಿ ಕಂಠಗಳಿಂದ ಸ್ವರವೊಂದು ಮೊಳಗುತ್ತಿದೆ, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು. ಈ ಒಂದು ಭಾವವನ್ನು ತುಂಬಿಕೊಳ್ಳೋಕ್ಕೋಸ್ಕರ ನಾವೆಲ್ಲರೂ ಇವತ್ತಿಲ್ಲಿ ಸೇರಿರೋ. ನಮ್ಮ ದೇಶ ಜಗತ್ತಿನ ಅತ್ಯಂತ ಪ್ರಾಚೀನವಾದ ರಾಷ್ಟ್ರ. ಜಗತ್ತಲ್ಲಿ 200 ದೇಶಗಳಿವೆ ಅಂತ ಕೇಳ್ತೀವಿ. 49 ಬೇರೆ ಬೇರೆ ಸಂಸ್ಕೃತಿಗಳು ಇಲ್ಲಿ ಜೀವನ ನಡೆಸಿದ್ವು ಅಂತ ಇತಿಹಾಸದಲ್ಲಿ ಓದ್ತೀವಿ. ಗ್ರೀಕ್ ಸಂಸ್ಕೃತಿ ಇತ್ತು, ರೋಮ್ ಸಂಸ್ಕೃತಿ ಇತ್ತು, ಬ್ಯಾಬಿಲೋನಿಯಾ ಇತ್ತು, ಮೆಸೊಪಟೋಮಿಯಾ ಇತ್ತು, ಈಜಿಪ್ಟಿನ ಮಿಶ್ರ ಸಂಸ್ಕೃತಿ ಇತ್ತು, ಪರ್ಷಿಯನ್ ಸಂಸ್ಕೃತಿ ಇತ್ತು. ಆ ಎಲ್ಲ ಸಂಸ್ಕೃತಿಗಳು ಕೆಲವು ಕಾಲ ಜಗತ್ತಿನ ರಂಗಪರದೆಯ ಮೇಲೆ ಮೆರೆದು ತಮ್ಮ ಜೀವನವನ್ನು ಮುಗಿಸಿ ಇತಿಹಾಸದ ಪುಟಗಳಲ್ಲಿ ಸೇರೋದ ಮೇಲೂ ಸಹಿತ ಆ ಎಲ್ಲ ಸಂಸ್ಕೃತಿಗಳ ಏಳು ಬೀಳುಗಳನ್ನ, ಉತ್ಥಾನ ಪತನಗಳನ್ನ ಸಾಕ್ಷಿಯಾಗಿ ನೋಡ್ತಾ ನಿಂತಹ ಆ ಎಲ್ಲ ಸಂಸ್ಕೃತಿಗಳಿಗಿಂತ ಮೊದಲೇ ಜನ್ಮ ತಾಳಿ ಇಂದಿಗೂ ಸಹಿತ ಚಿರಂತನವಾಗಿ ಉಳಿದಿರುವಂತಹ ಏಕೈಕ ಸಂಸ್ಕೃತಿ ನಮ್ಮ ಹಿಂದೂ ಸಂಸ್ಕೃತಿ. ಅದೆಷ್ಟು ಆಕ್ರಮಣಗಳು, ಅದೆಷ್ಟು ದರೋಡೆಕೋರರು, ಅದೆಷ್ಟು ಲೂಟಿಕೋರರು ನಮ್ಮ ದೇಶವನ್ನು ದಾಳಿ ಮಾಡಕ್ ಬಂದವರು. ಬೇರೆಲ್ಲ ಸಂಸ್ಕೃತಿಗಳು ಒಂದೊಂದೇ ಹೊಡೆತಕ್ಕೆ ಸಿಕ್ಕಿ ನಾಶ ಆದ್ರೆ ನಾವು ಬಂದಂತ ಪ್ರತಿಯೊಬ್ಬ ಆಕ್ರಮಣಕಾರರನ್ನು ಹೊಡೆದು ಹೊರಗಡೆ ಓಡಿಸಿ ಮತ್ತೆ ನಮ್ಮ ಸಂಸ್ಕೃತಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಮೆರವಣಿಗೆಯಲ್ಲಿ ಬರ್ತಾ ನಾನು ಬಂಜಾರ ಸಮಾಜದ ತಾಯಂದ್ರನ್ನ ದೊಡ್ಡ ಸಂಖ್ಯೆಯಲ್ಲಿ ನೋಡಿದೆ. ತಕ್ಷಣ ದುರ್ಗಾದಾಸ್ ರಾಠೋಡನ ನೆನಪಾಯ್ತು. ರಾಜಸ್ಥಾನದಲ್ಲಿ 72 ತಾಸುಗಳ ಕಾಲ ಅವಿರತವಾಗಿ ಕುದುರೆ ಮೇಲೆ ಕುಳಿತು ಹೋರಾಟ ಮಾಡಿದಂತ ಪರಾಕ್ರಮಿ ಅವನು. ಈಗ ನಮ್ಮ ದೇಶದ ಕ್ಷಾತ್ರ ಪರಂಪರೆ ಅದೆಷ್ಟು ಹಿರಿದಾದಂತ ಪರಂಪರೆ. ಜಗತ್ತಲ್ಲಿ ಯಾರ್ಯಾರು ಆಶ್ರಯ ಕಳ್ಕೊಂಡು ಬಂದ್ರು ಅವ್ರಿಗೆಲ್ಲ ನಾವು ಊಟವನ್ನು ಕೊಟ್ಟಿದ್ದೀವಿ, ಉಳ್ಕೊಳ್ಳೋಕ್ಕೆ ಜಾಗವನ್ನು ಕೊಟ್ಟಿದ್ದೀವಿ, ಪರ್ಷಿಯನ್ರಿಗೆ ಜಾಗ ಕೊಟ್ಟಿದ್ದೀವಿ, ಇಸ್ರೇಲಿನ ಯಹೂದ್ಯರಿಗೆ ಜಾಗ ಕೊಟ್ಟಿವಿ, ಟಿಬೆಟ್ ಇಂದ ಬಂದಂತಹ ಬೌದ್ಧ ಭಿಕ್ಷುಗಳಿಗೆ ಆಶ್ರಯವನ್ನು ಕೊಟ್ವಿ. ಹಸಿದು ಬಂದವರು ಎಲ್ರಿಗೂ ಊಟ ಕೊಡೋದಕ್ಕೆ ನಮ್ಮಲ್ಲಿ ಔದಾರ್ಯ ಇದೆ. ಆದ್ರೆ ನಮ್ಮ ತಾಯಿಯ ಕಡೆ ಕೆಟ್ಟ ಕಣ್ಣಿಂದ ನೋಡಿದಂತಹ, ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ನಾಶ ಮಾಡಿದಂತಹ ಯಾವ ಶತ್ರುಗಳು ಈ ದೇಶದಲ್ಲಿ ಬದುಕಲಿಲ್ಲ. ಜಗತ್ತನ್ನೇ ಗೆಲ್ತೀನಿ ಅಂತ ಬಂದಂತ ಅಲೆಕ್ಸಾಂಡರ್ ವಾಪಸ್ ಅವನು ಗ್ರೀಸ್ಗೆ ಹೋಗ್ಲೇ ಇಲ್ಲ.
ಜಗತ್ತಿನ ಎಲ್ಲ ದೇಶಗಳನ್ನು ಇಸ್ಲಾಂ ದೇಶ ಮಾಡ್ತೀವಿ ಅಂತ ಬಂದಂತಹ ಇಸ್ಲಾಮಿನ ನೌಕೆ ಅದು ಗಂಗಾ ಸಾಗರದಲ್ಲಿ ಮುಳುಗೋಯ್ತು ಅಂತೇಳಿ ಒಬ್ಬ ಮುಸ್ಲಿಂ ಕವಿ ಗೋಳಿಟ್ಟ. ಭಾರತವನ್ನ ಕ್ರೈಸ್ತ ದೇಶ ಮಾಡ್ತೀವಿ ಅಂತ ಪ್ರಯತ್ನ ಪಟ್ಟಂತಹ ಇಂಗ್ಲಿಷರು, ಪೋರ್ಚುಗೀಸರು, ಫ್ರೆಂಚರು, ಡಚ್ಚರು ಇವ್ರು ಯಾರು ಸಹಿತ ಯಶಸ್ವಿ ಆಗಲಿಲ್ಲ. ಕಾರಣ ಅಂದ್ರೆ ಈ ನೆಲದ ಒಂದು ವಿಶಿಷ್ಟವಾದ ಗುಣ, ಈ ನೆಲದಲ್ಲಿ ನಿರಂತರವಾಗಿ ಉಗ್ತಾ ಇರುವಂತಹ ಒಂದು ಶಕ್ತಿಯ ಪ್ರವಾಹ. ಸಹಸ್ರಾರು ಸಾಧು ಸಂತರು ಅದೆಷ್ಟು ಸಹಸ್ರ ವರ್ಷಗಳಿಂದ ನಮ್ಮ ದೇಶದ ಸಂಸ್ಕೃತಿಯನ್ನು ಕಾಪಾಡಿದ್ದಾರೆ. ಇತ್ತೀಚೆಗೆ ತಾನೇ ಕುಂಭಮೇಳ ನಡೀತು. ಆ ಕುಂಭಮೇಳದಲ್ಲಿ ಬಂದಂತಹ ಲಕ್ಷಾಂತರ ಸಾಧು ಸಂತರು, ಇಲ್ಲಿ ವೇದಿಕೆಯ ಮೇಲೆ ವಿರಾಜಮಾನ ಆಗಿರುವಂತಹ ಸಾಧು ಸಂತರು, ಇವರೆಲ್ಲರೂ ಗ್ರಾಮ ಗ್ರಾಮಗಳಲ್ಲಿ ನಮ್ಮ ಹಿಂದುತ್ವದ ಜಾಗೃತಿಯನ್ನು ಇಂದಿಗೂ ಮೂಡಿಸ್ತಾರೆ. ಹೀಗಾಗಿ ಹತ್ತಾರು ಸಾವಿರ ವರ್ಷಗಳ ಮೊದಲು ಬಂದಂತಹ ವಾಲ್ಮೀಕಿ ಅಕಸ್ಮಾತ್ ಮತ್ತೆ ಕುಷ್ಟಗಿಗೆ ಬಂದ್ರೆ, ಇಲ್ಲಿ ಯಾವುದೋ ಹಳ್ಳಿಗೆ ಹೋದ್ರೆ ಅವನಿಗೆ ಮತ್ತೆ ರಾಮ, ಲಕ್ಷ್ಮಣ, ಹನುಮಂತ ಹೆಸರಿಟ್ಕೊಂಡು ಅವ್ರು ಸಿಗ್ತಾರೆ. 5000 ವರ್ಷಗಳ ಹಿಂದಿದ್ದಂತಹ ವೇದವ್ಯಾಸರು ಮತ್ತೆ ಇಲ್ಲಿಗೆ ಬಂದ್ರು, ಅವ್ರಿಗೆ ಅರ್ಜುನ, ಭೀಮ, ನಕುಲ, ಧರ್ಮರಾಯ, ಯುಧಿಷ್ಠಿರ ಎಲ್ಲರೂ ಸಿಗ್ತಾರೆ ಇಲ್ಲಿ. ಅಂದ್ರೆ ಇಷ್ಟು ಸಹಸ್ರ ವರ್ಷಗಳಿಂದ ನಮ್ಮ ಪೂರ್ವಜರು ನಮ್ಮ ಈ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿ ನಮ್ಮ ಕೈಗೆ ಕೊಟ್ಟಿದ್ದಾರೆ. ಹಿಂದೂ ಅನ್ನುವಂಥದ್ದು ಇದು ಪೂಜಾ ಪದ್ಧತಿ ಅಲ್ಲ. ಹಿಂದೂ ಅನ್ನುವಂಥದ್ದು ಯಾವುದೋ ಜಾತಿಗೆ ಸಂಬಂಧಪಟ್ಟಿದ್ದಲ್ಲ. ಹಿಂದೂ ಅನ್ನುವಂಥದ್ದು ಒಂದು ಜೀವನ ಶೈಲಿ. ಜಗತ್ತಲ್ಲಿ ಯಾರೇ ಈ ಶ್ರೇಷ್ಠ ಜೀವನವನ್ನು ಅಳವಡಿಸ್ಕೊಂಡು ಅವರೆಲ್ಲರೂ ಹಿಂದೂಗಳಾಗೇ ಬಿಡ್ತಾರೆ. ಈ ಭಾರತ ಮಾತೆಯನ್ನ ಯಾರ್ಯಾರು ತಾಯಿ ಅಂತ ಪೂಜೆ ಮಾಡ್ತಾರೋ ಅವರೆಲ್ಲರೂ ಸಹಿತ ಹಿಂದೂಗಳೇ. ಈಗ ಕೇವಲ ಪೂಜಾ ಪದ್ಧತಿ, ವಿಭೂತಿ ಇಟ್ಕೊಳ್ಳೋದ್ರಿಂದನೋ ತಿಲಕ ಇಟ್ಕೊಳ್ಳೋದ್ರಿಂದನೋ ಹಿಂದೂ ಆಗೋದಲ್ಲ. ಬದಲಾಗಿ ನಮ್ಮೆಲ್ಲ ಶ್ರೇಷ್ಠ ಮಹಾಪುರುಷರ ಜೀವನದ ಆದರ್ಶದಂತೆ, ಉದಾಹರಣೆಯಂತೆ ನಾವು ಬದುಕ್ತಾ ಇದ್ದೀವಿ. ಇದನ್ನ ಆತ್ಮಾವಲೋಕನ ಮಾಡ್ಕೊಳ್ಳೋಕ್ಕೋಸ್ಕರ ಇವತ್ತಿನ ಹಿಂದೂ ಸಮ್ಮೇಳನ ಇದೆ. ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಎಲ್ಲ ಮಹಾಪುರುಷರ ಚಿತ್ರಗಳಿಗೆ ನಾವು ದೀಪ ಬೆಳಗ್ತೀವಿ, ಮಹಾತ್ಮ ಬಸವೇಶ್ವರರ ವಚನವನ್ನ ಹಾಡ್ತೀವಿ, ಕೇಳ್ತೀವಿ, ಕನಕದಾಸರ ವಚನಗಳನ್ನು, ದಾಸರ ನುಡಿಗಳನ್ನ ಕೇಳ್ತಿರ್ತೀವಿ, ಹಾಡ್ತಿರ್ತೀವಿ. ಆದರೂ ಸಹಿತ ನಮ್ಮ ನಡವಳಿಕೆಯಲ್ಲಿ ನಮ್ಮ ಹಿಂದಿನ ಏನು ಪರಂಪರೆ ಇದೆಯೋ ಅದು 100ಕ್ಕೆ 100 ವ್ಯಕ್ತ ಆಗ್ತಿದೆಯಾ ಅಂತ ಯೋಚನೆ ಮಾಡಿದಾಗ ಇನ್ನೂ ಎಲ್ಲ ಸ್ವಲ್ಪ ನಮ್ಮ ಮನಸ್ಸಲ್ಲಿ, ನಮ್ಮ ನಡವಳಿಕೆಯಲ್ಲಿ ಕೊರತೆಗಳು ಕಾಣಿಸ್ತಾ ಇತ್ತು.
ಅದೆಲ್ಲ ದೂರದಿಂದ ಬಂದಂತ ಇಂಗ್ಲಿಷರು, 4000 ಮೈಲಿ ದೂರದಿಂದ ಬಂದರು, 50-60 ಸಾವಿರ ಜನ ಇದ್ದಂತ ಆಂಗ್ಲರು 33 ಕೋಟಿ ಭಾರತೀಯರನ್ನ ತಮ್ಮ ಕೈಲಿ ಇಟ್ಕೊಳ್ಳೋಕೆ ಹೇಗೆ ಸಾಧ್ಯ ಆಯ್ತು? ಅವರಲ್ಲೇನೋ ಪರಾಕ್ರಮ ಬಹಳ ಇತ್ತೇನೋ? ಇಲ್ಲ. ನಾವಿಷ್ಟು ಪರಾಕ್ರಮಿಗಳು, ಇಷ್ಟು ಜ್ಞಾನಿಗಳು, ಇಷ್ಟು ಸಂಪದ್ಭರಿತರು, ಆದರೂ ಪರಸ್ಪರ ನಮ್ಮಲ್ಲಿದ್ದಂತಹ ದೋಷದ ಕಾರಣದಿಂದ ನಾನು ಆ ಜಾತಿ, ನಾನು ಈ ಜಾತಿ, ನಾನು ಮೇಲು, ಇವನು ಕೀಳು, ನನ್ನ ಆ ಭಾಷೆ, ನನ್ನ ಈ ಭಾಷೆ, ನನ್ನ ಸ್ವಾರ್ಥ, ಇದರ ಕಾರಣದಿಂದ ಇಂಗ್ಲಿಷರ ಕೆಳಗೆ ನಾವು ಗುಲಾಮರಾಗಿ ಬದುಕಬೇಕಾಗುತ್ತೆ. ಹೀಗಾಗಿ ಒಂದು 100 ವರ್ಷದ ಹಿಂದೆ ಪರಂ ಪೂಜನೀಯ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೆವಾರ್ ಅವರು ನಾಗಪುರದಲ್ಲಿ ಈ ಹಿಂದೂ ಸಮಾಜದ ಸಂಘಟನೆಯನ್ನ ನಿರ್ಮಾಣ ಮಾಡೋಕ್ಕೋಸ್ಕರ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಸಂಸ್ಥಾಪನೆಯನ್ನ ಮಾಡಿದ್ರು. ನಮ್ಮ ದೇಶದ ಉತ್ಥಾನ ಇರಲಿ, ಪತನ ಇರಲಿ, ಉನ್ನತಿ ಇರಲಿ, ಅವನತಿ ಇರಲಿ, ಇದಕ್ಕೆಲ್ಲ ಕಾರಣ ಇಲ್ಲಿನ ಮಣ್ಣಿನ ಮಕ್ಕಳಾದಂತಹ ಹಿಂದೂಗಳೇ. ಯಾವಾಗ ಹಿಂದೂಗಳು ಒಂದಾಗಿದ್ವಿ, ನಮ್ಮತನವನ್ನ ಮೆರಿತಿದ್ವಿ, ಆಗ ಜಗತ್ತು ಭಾರತದ ಕಡೆ ಗೌರವದಿಂದ ನೋಡ್ತಾ ಇತ್ತು. ಯಾವಾಗ ನಾವು ನಮ್ಮತನವನ್ನು ಮರೆತ್ವಿ, ಪರಸ್ಪರ ನಮ್ಮಲ್ಲೇ ಜಗಳ ಶುರು ಮಾಡ್ಕೊಂಡ್ವಿ, ಜಗತ್ತು ನಮ್ಮನ್ನ ಗುಲಾಮರಾಗಿ ನಡೆಸ್ಕೊಳ್ತು. ಹೀಗಾಗಿ ಒಂದು 100 ವರ್ಷದಿಂದ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಹಿಂದೂ ಸಮಾಜದ ಎಲ್ಲರನ್ನೂ ಜೋಡಿಸುವ ಕಾರ್ಯದಲ್ಲಿ ತೊಡಗಿದೆ. ಆ ಸಂಘಕ್ಕೆ 100 ವರ್ಷ ತುಂಬುತ್ತಿರುವಂತಹ ಸಂದರ್ಭದಲ್ಲಿ ಸಂಘ ಯಾವ ಉದ್ದೇಶಕ್ಕಾಗಿ ಪ್ರಾರಂಭ ಆಗಿತ್ತೋ ಹಿಂದೂ ಸಮಾಜದ ಸಂಘಟನೆ, ಆ ಸಂಘಟನೆಯನ್ನ ಇನ್ನಷ್ಟು ಬಲಿಷ್ಠ ಮಾಡೋಕ್ಕೋಸ್ಕರ, ಹಿಂದೂಗಳಲ್ಲಿ ಇನ್ನಷ್ಟು ಭಾರತ ಮಾತೆಯ ಬಗ್ಗೆ ಶ್ರದ್ಧೆಯನ್ನ, ಅಭಿಮಾನವನ್ನ ನಿರ್ಮಾಣ ಮಾಡೋಕ್ಕೋಸ್ಕರ ಈ ಹಿಂದೂ ಸಮ್ಮೇಳನದ ಆಯೋಜನೆ ಆಗಿರೋದು. ಹಿಂದೂ ಸಮಾಜದ ನೇತೃತ್ವದಲ್ಲಿ ಈ ಹಿಂದೂ ಸಮಾಜದ ಸಂಘಟನೆ ಆಗಿದೆ. ನಾವು ಅತ್ಯಂತ ಪರಾಕ್ರಮಿಗಳು, ಅತ್ಯಂತ ಜ್ಞಾನಿಗಳು, ಅತ್ಯಂತ ಸಂಪತ್ಭರಿತರು. ಆದ್ರೆ ಇದೆಲ್ಲವೂ ಇದ್ದಾಗ್ಲೂ ನಾವು ಯಾರು ಅನ್ನೋದನ್ನ ಮರೆತರೆ ಬೇರೆಯವರು ಬಂದು ನಮ್ಮನ್ನು ಆಕ್ರಮಣ ಮಾಡೇ ಮಾಡ್ತಾರೆ. ಹೀಗಾಗಿ ಕವಿಯೊಬ್ಬ ಹೇಳ್ದ, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ ತುಂಗೆ ಇದ್ದರೆ ಗಿರಿ ಹಿಮಾಲಯವಿದ್ದರೆ, ಏನು ಸಾರ್ಥಕ ಮನೆಯ ಜನರೇ ಮಲಗಿ ನಿದ್ರಿಸುತ್ತಿದ್ದರೆ. ಹೀಗಾಗಿ 2000 ವರ್ಷಗಳ ನಿದ್ದೆಯನ್ನು ತೆಗೆದುಹಾಕುವಂತ ಪ್ರಯತ್ನ ಸಂಘದಿಂದ ನಡೀತದೆ. ಇವತ್ತು ನಾವೆಲ್ಲ ಏನು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಹಿಂದೂ ಸಮಾಜದ ಬಂಧುಗಳು, ಭಗಿನಿಯರು ಬಂದಿದ್ದೀವೋ, ಇದು ಹಿಂದೂ ಸಮಾಜದ ಜಾಗೃತಿಗೆ ಒಂದು ಸಂಕೇತ. ಇದು ಕೇವಲ ಸಭೆಗೋಸ್ಕರ ಜಾಗೃತಿ ಅಲ್ಲ, ನಮ್ಮ ನಿತ್ಯದ ನಡವಳಿಕೆಯಲ್ಲಿ ಇದನ್ನ ತರೋದು ಹೇಗೆ?
ನಮ್ಮ ಮನೆಗೆ ಬಂದಂತ ಯಾರೇ ವ್ಯಕ್ತಿ, ಅವನು ಹಿಂದೂ ಇದ್ದಾನೆ, ಅವನಿಗೆ ಗೌರವದಿಂದ ಸನ್ಮಾನದಿಂದ ನಮ್ಮ ಮನೇಲಿ ನಡೆಸ್ಕೊಳ್ತೀವ? ಎಲ್ಲ ಮಹಾಪುರುಷರ ವಚನಗಳನ್ನ ಕಂಠಪಾಠ ಮಾಡಿ ಹೇಳ್ತಾ ಇರ್ತೀವಿ. ಇನ್ನು ಇವನಾರವ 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 ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆಣಿಸಯ್ಯ. ಬಹುಶಃ ಬಸವೇಶ್ವರರಿಗೆ ಒಂದು ಸಾರಿ ಹೇಳಿದ್ರೆ ನಮ್ಮ ಸಮಾಜಕ್ಕೆ ಅರ್ಥ ಆಗಲ್ಲ ಅನ್ಸ್ತಾ ಏನೋ, ಅದಕ್ಕೆ ಮೂರು ಸಾರಿ ಹೇಳಿದ್ರು, ಇವನಾರವ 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 ಎನ್ನದಿರಯ್ಯ. ಆದ್ರೆ ನಿತ್ಯದ ನಡವಳಿಕೆಯಲ್ಲಿ ಆ ರೀತಿ ಇದೆಯೇ? ದೇವರು ಎಲ್ಲ ಕಡೆ ಇದ್ದಾನೆ, ಎಲ್ಲರಲ್ಲೂ ದೇವರಿದ್ದಾನೆ ಅಂತ ಹೇಳ್ತೀವಿ. ನಮ್ಮದೇ ಹೆಸರಿಟ್ಕೊಂಡು ಬಂದಂತ ರಾಮ, ಭೀಮ, ಕೃಷ್ಣ, ಅರ್ಜುನ ಇತ್ಯಾದಿ ನಮ್ಮದೇ ದೇವರನ್ನು ಪೂಜೆ ಮಾಡೋರು. ಆದ್ರೆ ಕೆಲವರು ಒಳಗಡೆ ದೇವಸ್ಥಾನದ ಒಳಗೆ ಬರ್ಬೋದು, ಕೆಲವರು ಹೊರಗಿರ್ಬೇಕು. ಕೆಲವರಿಗೆ ಗಂಟೆ ಹೊರಗಡೆ, ಕೆಲವರಿಗೆ ಗಂಟೆ ಒಳಗಡೆ, ಕೆಲವರಿಗೆ ಹೋಟ್ಲಲ್ಲಿ ಹೋದ್ರೆ ಸ್ಟೀಲ್ ಕಪ್ಪಲ್ ಚಹಾ, ಕೆಲವರಿಗೆ ಪ್ಲಾಸ್ಟಿಕ್ ಕಪ್ಪಲ್ ಚಹಾ. ಕಾಶಿಯ ವಿಶ್ವನಾಥ ಮಂದಿರಕ್ಕೆ ಎಲ್ರಿಗೂ ಪ್ರವೇಶ, ಎಲ್ಲರೂ ಶಿವನಲಿಂಗವನ್ನು ಮುಟ್ಬೋದು. ಆದರೆ ನಮ್ಮ ಕುಷ್ಟಗಿ ಅಥವಾ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಎಲ್ಲರಿಗೂ ಈ ರೀತಿಯ ವಾತಾವರಣ ಇದೆಯೇ? ಎಲ್ಲ ಸಮಾಜದ ಬಂಧುಗಳಿಗೂ ಕಟಿಂಗ್ ಮಾಡುವಂತ ವಾತಾವರಣ ಇದೆಯೇ? ಇದನ್ನ ಹಿಂದೂ ಸಮಾಜದ ಉಳಿದೆಲ್ಲ ಬಂಧುಗಳು ಸೇರಿ ಯೋಚನೆ ಮಾಡಿ ನಮ್ಮ ಕುಷ್ಟಗಿ ಈ ರೀತಿಯ ಸಾಮರಸ್ಯದ ಕುಷ್ಟಗಿ ಆಗಬೇಕು. ಹಿಂದೂ ಅಂತ ಹೆಸರಿಟ್ಕೊಂಬಂದಂತ ಯಾರೇ ಇರಲಿ, ಅವನು ನನ್ನ ಅಣ್ಣ ತಮ್ಮನಂತೆ ಅಕ್ಕ ತಂಗಿಯಂತೆ ನೋಡುವಂತ ಒಂದು ಸ್ವಭಾವ. ಇಲ್ಲ ಅಂದ್ರೆ ಅದೇ ರಾಮ, ಅದೇ ಕೃಷ್ಣ, ಅವನೋಗಿ ರಾಬರ್ಟೋ ಕ್ರಿಸ್ಟೋಫರ್ ಆಗಿ ಬಂದ, ಅವನಿಗೆ ನಮ್ಮ ಮನೆ ಒಳಗಡೆ ಪ್ರವೇಶ. ಅದೇ ರಾಮ ರಹೀಮ್ ಆಗಿ ಬಂದ, ನಮ್ಮ ಮನೆ ಡೈನಿಂಗ್ ಟೇಬಲ್ ಮೇಲೆ ಪ್ರವೇಶ. ಹೀಗಾಗಿ ಹಿಂದೂ ಸಮಾಜದಲ್ಲಿ ಈ ಒಂದು ಅಸ್ಪೃಶ್ಯತೆ ಅನ್ನುವಂಥ ಕೊರತೆ ಏನಿದೆ, ಮೇಲು ಕೀಳು ಅನ್ನುವಂಥ ಭೇದ ಏನಿದೆ, ಇದು ತೆಗೆದಾಕ್ದಾಗಲೇ ಹಿಂದೂ ಸಮಾಜದ ಸೌಂದರ್ಯ ಇನ್ನಷ್ಟು ಚಲೋ ಆಗುತ್ತೆ. ಹೇಗೆ ಮನೆ ಒಳಗಡೆ ಮೂರ್ನಾಲ್ಕು ಜನ ಅಣ್ಣ ತಮ್ಮರು ಇರ್ತಾರೆ, ಮೂರು ಜನ ಚಲೋ ಇರ್ಬೋದು, ಯಾರೋ ಒಬ್ಬನಿಗೆ ಪೋಲಿಯೋನೋ ಏನೋ ಬಂದು ಕಾಲು ಕುಂಟಿರ್ಬೋದು. ಆ ಕಾಲು ಕುಂಟಿದ್ದವನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಯಾರ್ದು? ಬಲಿಷ್ಠರು. ಹೀಗಾಗಿ ಮನೆಯ ತಾಯಿ ಅವನಿಗೆ ಊಟ ತಿಂಡಿ ವ್ಯವಸ್ಥೆ ಬೇರೆ ಮಾಡ್ತಾಳೆ. ಇವರು ಇಷ್ಟು ಜನ ನಿಲ್ಲಿಸಿ ರನ್ನಿಂಗ್ ರೇಸ್ ಮಾಡಿದ್ರೆ ಗೆಲ್ಲೋರು ಯಾರು ಎಲ್ರಿಗೂ ಗೊತ್ತಿದೆ. ಹೀಗಾಗಿ ನಮ್ಮ ಸಮಾಜದಲ್ಲಿ ಯಾರು ದುರ್ಬಲರಿದ್ದಾರೆ, ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಮ್ಮ ಬಂಧುಗಳು ಹಿಂದಿದ್ದಾರೆ, ಅವರನ್ನ ನಮ್ಮ ಜೊತೆ ತಗೊಂಬರುವಂಥದ್ದು ಹಿಂದೂ ಸಮಾಜದ ಜವಾಬ್ದಾರಿ. ಈ ಒಂದು ಸಾಮರಸ್ಯದ ಸಂದೇಶ ಇದು ಈ ಸಮ್ಮೇಳನದ ಮೂಲಕ ಕುಷ್ಟಗಿಯ ಸುತ್ತಲಿನ ಎಲ್ಲ ಗ್ರಾಮಗಳಿಗೆ ಹರಡಬೇಕು. ನಾವೆಲ್ಲರೂ ಇವತ್ತು ಮೆರವಣಿಗೆ ಒಳಗೆ ಬಂದಿದ್ದೀವಿ. ನಾವು ಹಾಕೊಂಬಂದಿರೋ ಪಾದರಕ್ಷೆಗಳು, ಚಪ್ಪಲಿನೋ ಶೂಸೋ ನಾವೇ ತಯಾರು ಮಾಡ್ಕೊಂಡ್ವೇನು? ಯಾರೋ ಮೋಚಿ ಎಲ್ಲೋ ಬಿಸಿಲಲ್ಲಿ ಕೂತು ತಯಾರು ಮಾಡಿದ್ರಿಂದ.
ನಾವು ಹಾಕೊಂಡಿರೋ ಶರ್ಟು, ಪ್ಯಾಂಟು, ಉಡುಪುಗಳು ನಾವೇ ಹೊಲ್ಕೊಂಡ್ವೇನೋ, ಯಾರೋ ದರ್ಜಿ ನಮಗೋಸ್ಕರ ಹೊಲ್ಕೊಟ್ಟಿದ್ದಾರೆ. ನಾವು ಕುಡಿಯೋ ಒಂದು ಕಪ್ಪಿನ ಚಹಾ ಅದು ಅಸ್ಸಾಮು ಡಾರ್ಜಿಲಿಂಗ್ ಇಂದ ನಮ್ಮ ಕೈಗೆ ಬರ್ಬೇಕಾದ್ರೆ 300 ಜನರಿಂದ ಕೈ ದಾಟ್ಕೊಂಡು ಬರ್ಬೇಕು. ಹೀಗಾಗಿ ನಾನು ಬದುಕಬೇಕು ಅಂದ್ರೆ ಸಮಾಜದ ಎಲ್ಲರ ಸಹಕಾರ ಬೇಕಾಗುತ್ತೆ. ಇದನ್ನ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ ಯೋಚನೆ ಮಾಡಿದ್ರೆ ಸಮಾಜ ಸಹಜವಾಗಿ ಸಂಘಟಿತ ಆಗುತ್ತೆ, ಸಾಮರಸ್ಯದಿಂದ ಸುಗಂಧವನ್ನು ಬೀರುತ್ತೆ. ಇದು ಹಿಂದೂ ಸಮ್ಮೇಳನದ ಉದ್ದೇಶ. ನಮ್ಮ ಕುಟುಂಬಗಳು ಅದೆಷ್ಟು ಆಕ್ರಮಣಗಳಾದರೂ ಸಹಿತ ಯಾಕೆ ಬಲವಾಗಿ ನಿಂತಿದ್ವಿ? ನಮ್ಮ ಪರಸ್ಪರ ಆತ್ಮೀಯತೆ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಪ್ಪ ಅಮ್ಮ, ಅತ್ತೆ ಮಾವ, ಕಾಕ ಕಾಕು, ಚಿಕ್ಕಪ್ಪ ಚಿಕ್ಕಮ್ಮ, ಅತ್ತೆ ಇತ್ಯಾದಿ ಏನ್ ಹೆಸರುಗಳಿದೆಯೋ ನಮ್ಮ ಬಾಂಧವ್ಯವನ್ನು ಅದು ಒಂದು ಮಾಡುತ್ತೆ. ಆದರೆ ಇವತ್ತು ವಿದೇಶದ ಆಕ್ರಮಣದ ಪರಿಣಾಮವಾಗಿ ನಮ್ಮ ಕುಟುಂಬದ ವ್ಯವಸ್ಥೆ ಎಲ್ಲೋ ದುರ್ಬಲ ಆಗ್ತಾ ಇದೆಯಾ? ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ನಾವೆಲ್ಲರೂ ನೋಡುವಂತಹ ಧಾರಾವಾಹಿಗಳು, ಸೀರಿಯಲ್ಗಳು, ಆ ಧಾರಾವಾಹಿಗಳಲ್ಲಿ ಬರೋ ಕಥೆಗಳು, ಆ ಕಥೆಗಳು ನಮ್ಮ ಮನೆಗೆ ಪೂರಕ ಇದೆಯೋ ಮಾರಕ ಇದೆಯೋ? ಎಲ್ಲಾ ಧಾರಾವಾಹಿಗಳ ಕಥೆಗಳು ಇಲ್ಲಿ ಕೂತಿರೋ ತಾಯಂದ್ರು ದಯವಿಟ್ಟು ತಪ್ಪು ತಿಳ್ಕೋಬಾರದು. ಎಲ್ಲಾ ಕಥೆಗಳ ಮೂಲ ಏನಿರುತ್ತೆ ತಾವು ನೋಡಿ. ಅತ್ತೆ ಸೊಸೆನ ಹೊರ್ಗೆ ಹಾಕೋದು ಹೆಂಗೆ ಅಂತ ಯೋಚನೆ ಮಾಡ್ತಿರ್ತಾಳೆ, ಸೊಸೆ ಅತ್ತೆನ ಹೊರ್ಗೆ ಹಾಕೋದು ಹೆಂಗೆ ಅಂತ ಅವಳು ಯೋಚನೆ ಮಾಡ್ತಾಳೆ, ಅಣ್ಣ ಅತ್ತಿಗೆ ಸೇರಿ ತಮ್ಮ ತಮ್ಮನ್ಗೆ ತಮ್ಮನ ಹೆಂಡತಿಗೆ ಆಸ್ತಿ ಸಿಗ್ದಂಗೆ ಏನ್ ಮಾಡ್ಬೇಕು ಇದನ್ನ ಯೋಚನೆ ಮಾಡ್ತಾರೆ. ನಿತ್ಯ ಇದನ್ನೇ ನೋಡ್ತಾ ನೋಡ್ತಾ ನಮ್ಮ ತಾಯಂದ್ರಿಗೆ ಅನ್ಸ್ಬಿಡುತ್ತೆ, ನಮ್ಮನೇಲಿ ಹಿಂಗೆ ನಡೆದಿದೆಯಾ? ಹೀಗಾಗಿ ಒಂದಿದ್ ಮನೆ ಎರಡಾಗುತ್ತೆ, ಎರಡಿದ್ ಮನೆ ನಾಲ್ಕಾಗುತ್ತೆ. ಲಾಭ ಯಾರಿಗೆ? ಒಂದು ಮನೆ ಇದ್ದಾಗ 1 ಲಕ್ಷ ಸಾಬೂನ್ ಖರ್ಚಾಗ್ತಿತ್ತು, 4 ಮನೆ ಆದ್ಮೇಲೆ 4 ಲಕ್ಷ ಸಾಬೂನ್ ಖರ್ಚಾಗುತ್ತೆ. ಒಂದು ಮನೆ ಇದ್ದಾಗ ಒಂದು ಕೋಲ್ಗೇಟ್ ಪೇಸ್ಟ್ ಹೋಗ್ತಾ ಇತ್ತು, ಈಗ 4 ಮನೆ ಆದ್ಮೇಲೆ 4 ಕೋಲ್ಗೇಟ್ ಪೇಸ್ಟ್ ಹೋಗುತ್ತೆ. ಬಹುರಾಷ್ಟ್ರೀಯ ಕಂಪನಿಗಳು ನಮ್ಮ ಮನೆಗಳ ಸಂಖ್ಯೆಯನ್ನು ಹೆಚ್ಚು ಮಾಡೋದಕ್ಕೋಸ್ಕರ ಇಷ್ಟು ಕೀಳು ಮಟ್ಟದ ತಂತ್ರವನ್ನ ನಮ್ಮ ಧಾರಾವಾಹಿಗಳ ಮೂಲಕ ನಮ್ಮ ಮನೆಗೆ ತರ್ತಾ ಇದ್ದಾರೆ. ಹೀಗಾಗಿ ನಮ್ಮ ಮನೆಯ ಹಿಂದಿನ ಕುಲ ಪರಂಪರೆಗಳಿರ್ಬೋದು, ಕುಲಾಚಾರಗಳಿರ್ಬೋದು, ಇದನ್ನ ನಮ್ಮ ಮುಂದಿನ ಪೀಳಿಗೆಗೆ ಕಲಿಸ್ಕೊಡ್ಲಿಲ್ಲ ಅಂದ್ರೆ ಆ ಮಕ್ಕಳಲ್ಲಿ ನಮ್ಮ ಕುಟುಂಬದ ಬಗ್ಗೆ ಶ್ರದ್ಧೆ ಅದು ಕಡಿಮೆ ಆಗುತ್ತೆ. ಹೀಗಾಗಿ ಹಿಂದೂ ಸಮ್ಮೇಳನದ ಉದ್ದೇಶ ನಮ್ಮ ಕುಟುಂಬದ ವ್ಯವಸ್ಥೆಯನ್ನ ಬಲಪಡಿಸೋದು, ನಮ್ಮ ಸುತ್ತಲೂ ಇರುವಂತ ಮರಗಿಡಗಳು, ನೀರು, ಇದರ ಬಗ್ಗೆ ಜಾಗೃತಿಯನ್ನು ಮೂಡಿಸೋದು. ನಾವೆಲ್ಲರೂ ಇಲ್ಲಿ ಹುಟ್ಟಿದಾಗ ಎಷ್ಟು ಪ್ಲಾಸ್ಟಿಕ್ ಇತ್ತೋ ಅದರ 100 ಪಟ್ಟು ಪ್ಲಾಸ್ಟಿಕ್ ನಿತ್ಯ ನಾವು ಹಾಕ್ತಾನೆ ಇದೀವಿ. ಈಗಲೂ ಮೆರವಣಿಗೆಯಲ್ಲಿ ಬರ್ಬೇಕಾದ್ರೂ ನಾವು ಅನೇಕರು ಪ್ಲಾಸ್ಟಿಕ್ ಅನ್ನು ಉಪಯೋಗಿಸಿದ್ವಿ. ಇನ್ನು ನಮ್ಮ ಮುಂದಿನ ಮೊಮ್ಮಕ್ಕಳು ಮರಿಮಕ್ಕಳು ಬಂದು ನೋಡಿದ್ರು ಆ ಪ್ಲಾಸ್ಟಿಕ್ ಇಲ್ಲೇ ಇರುತ್ತೆ ಕುಷ್ಟಗಿಲೆ. ಮತ್ತು ಪರಿಸರಕ್ಕೆ ಅದೇನಾದ್ರು ಪೂರಕ ಇದೇನಿಲ್ಲ. ದಿನನಿತ್ಯ ನಾವು ನಮ್ಮ ತಾಯಿಗೆ ನಮಸ್ಕಾರ ಮಾಡ್ತೀವಿ, ತಾಯಿಯ ಆಶೀರ್ವಾದ ಪಡಿತೀವಿ. ಆದರೆ ಅದೇ ಭಾರತ ಮಾತೆಯ ಮೂಗನ್ನ ಈ ಪ್ಲಾಸ್ಟಿಕ್ ಇಂದ ಮುಚ್ತಾ ಇದ್ದೀವಿ. ನಮ್ಮ ತಾಯಿಯ ಮೂಗನ್ನ ಬಾಯನ್ನ ಮುಚ್ಚಿ ಉಸಿರಾಡ್ದಂಗೆ ಮಾಡಿದ್ರೆ ಅದೆಂತ ಪಾಪ ಬರ್ಬೋದು.
ಅದೇ ಕಾರ್ಯವನ್ನು ನಿತ್ಯ ನಾವು ಪ್ಲಾಸ್ಟಿಕ್ಕಿನ ಬಳಕೆ ಮೂಲಕ ನಮ್ಮ ಭಾರತ ಮಾತೆಯ ಉಸಿರಾಟವನ್ನು ನಾವು ನಿಲ್ಲಿಸ್ತಾ ಇದ್ದೀವಿ. ಈ ಜಾಗೃತಿ ನಮ್ಮ ಮನೆಯ ಮಕ್ಕಳಿಗೆ ನಾವು ಕಲಿಸ್ಕೊಡೋದು ಹೇಗೆ? ನಮ್ಮ ಮನೆಯ ಒಂದು ನಳ ಸೋರಿದ್ರೆ ದಿನಕ್ಕೆ 80 ಲೀಟರ್ ನೀರು ವೇಸ್ಟ್ ಆಗುತ್ತೆ. ಈ ರೀತಿ ಕುಷ್ಟಗಿ ನಗರದ ಅದೆಷ್ಟು ನೂರು ನಳಗಳಿದೆಯೋ, ನಮ್ಮ ಜಿಲ್ಲೆಯಲ್ಲಿ ಅದೆಷ್ಟು ಸಾವಿರ ನಳಗಳು ಸೋರ್ತಾ ಇದೆಯೋ, ನಮ್ಮ ಮುಂದಿನ ಮೊಮ್ಮಕ್ಕಳು ಮರಿಮಕ್ಕಳಿಗೋಸ್ಕರ ಹಣ ಉಳಿಸೋಗ್ತೀವಿ, ಜಮೀನು ಉಡ್ತೀವಿ, ಜಮೀನು ಇಡ್ತೀವಿ, ಆದ್ರೆ ನಮ್ಮ ಮೊಮ್ಮಗನಿಗೋಸ್ಕರ ಒಂದು ಗ್ಲಾಸ್ ನೀರು ಉಳಿಸ್ತೀವ? ಈ ಪರಿಸರ ಜಾಗೃತಿಗೋಸ್ಕರ ಹಿಂದೂ ಸಮ್ಮೇಳನದ ಒಂದು ಆಯೋಜನೆ. ನಾವು ರಸ್ತೆಯಲ್ಲಿ ನಡಿಬೇಕಾರೆ, ಹೋಗ್ಬೇಕಾರೆ ಕಾನೂನಿನ ನಿಯಮವನ್ನ ಪಾಲನೆ ಮಾಡ್ತೀವ? ಎಲ್ಲರೂ ಎಡಗಡೆ ಹೋಗ್ತೀರ, ನಾನೊಬ್ಬ ಬಲಗಡೆ ಹೋಗ್ತೀನಿ ಅಂತ ಯೋಚನೆ ಮಾಡಿದ್ರೆ ಅದರಿಂದ ನನಗೂ ತ್ರಾಸಿದೆ, ಎದುರುಗಡೆಯಿಂದ ನಿಯಮ ಪಾಲನೆ ಮಾಡೋರ್ಗೂ ತ್ರಾಸಿದೆ. ಗಾಡಿ ಮೇಲೆ ಇಬ್ರು ಮೂರು ಜನನೋ ಎಷ್ಟು ಜನ ಹೋಗ್ಬೇಕು? ಪೊಲೀಸರು ಇದ್ರೆ ಇಬ್ರು, ಪೊಲೀಸರು ಇರ್ಲಿಲ್ಲ ಅಂದ್ರೆ ಮೂರು ಜನವೇ. ಹೀಗಾಗಿ ಈ ನಾಗರಿಕ ಕರ್ತವ್ಯಗಳನ್ನ ನೆನಪು ಮಾಡಿಕೊಡುವಂತಹ ಉದ್ದೇಶ ಹಿಂದೂ ಸಮ್ಮೇಳನ. ಅಮೆರಿಕಾಯಿಂದ ಒಬ್ಬ ವ್ಯಕ್ತಿ ಬಂದಿದ್ದಾನೆ ದೆಹಲಿಗೆ. ಏನಕ್ಕೆ ಅಂದ್ರೆ ಸ್ವಚ್ಛ ಭಾರತ್ ಅಭಿಯಾನ ಮಾಡ್ತೀನಿ. ಅವನು ಇಂಟರ್ವ್ಯೂ ಅಲ್ಲಿ ಹೇಳ್ದ, ಇಡೀ ಜಗತ್ತಲ್ಲಿ ಭಾರತೀಯರಷ್ಟು ಸ್ವಚ್ಛ ಜನ ಯಾರನ್ನು ನೋಡೇ ಇಲ್ಲ, ಆದ್ರೆ ಮನೆ ಒಳಗಡೆ ಮಾತ್ರ ಅಂತ ಹೇಳ್ದ. ಮನೆ ಒಳಗಡೆ ಬಹಳ ಸ್ವಚ್ಛ ಭಾರತೀಯರು, ಪಾತ್ರೆಗಳು ಫಳಫಳ ಹೊಳಿತಿರುತ್ತೆ, ಮನೆ ಫಳಫಳ ಹೊಳಿತಿರುತ್ತೆ, ಎಲ್ಲ ಅಚ್ಚುಕಟ್ಟು. ಆದ್ರೆ ಅದೇ ವ್ಯಕ್ತಿ ಮನೇಲಿ ತಾಯಿ ನಮಸ್ಕಾರ ಮಾಡಿ ಬರ್ತಾನೆ, ಬಾಯಲ್ಲಿ ಎಲ್ಲಡಿಕೆ ತುಂಬಿಕೊಂಡು ಭಾರತ್ ಮಾತೆಗೆ ಉಗಿತಿರ್ತಾನೆ. ತನ್ನ ಮನೆ ಗಾಡಿಗೆ ಒಂದು ಸಣ್ಣ ಗೀಚು ಬಿದ್ರೆ ಜಗಳ ತೆಗಿತಾನೆ. ಆದ್ರೆ ಅದೇ ವ್ಯಕ್ತಿ ಆಂದೋಲನ ಚಳುವಳಿಗೆ ಬಂದ ಯಾರ್ದೋ ಗಾಡಿಗೆ ಬೆಂಕಿ ಹಚ್ಬಿಡ್ತಾನೆ, ಅವನಿಗೇನು ಅನ್ಸೋದಿಲ್ಲ. ಹೀಗಾಗಿ ನಮ್ಮ ಮುಂದಿನ ಪೀಳಿಗೆಗೆ ಸುಂದರ ಭಾರತ ಕಟ್ಟಬೇಕು ಅಂದ್ರೆ ಈ ಸಣ್ಣ ಸಣ್ಣ ವಿಷಯಗಳನ್ನ ನೆನಪು ಮಾಡಿಕೊಡುವಂತ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಹಿಂದೂ ಸಮ್ಮೇಳನ. ಜಗತ್ತಲ್ಲಿ ಇವತ್ತೆಲ್ಲರೂ ಭಾರತದ ಕಡೆ ಆಸೆ ಕಣ್ಣಿಂದ ನೋಡ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮ ದೇಶದಷ್ಟು ಯುವಶಕ್ತಿ ಎಲ್ಲೂ ಇಲ್ಲ. ಅಮೆರಿಕಾದ ಸರಾಸರಿ ವಯಸ್ಸು 68, ಯುರೋಪಿಯನ್ ಯೂನಿಯನ್ದು 63, ಚೈನಾ ಜಪಾನ್ಗಳದ್ದು 71, ಭಾರತದ್ದು 26. ಈಗ ಮುಂದಿನ 50 ವರ್ಷಗಳ ಕಾಲ ಈ ಜಗತ್ತನ್ನು ಯಾರು ಆಳೋದು ಅಂದ್ರೆ ಭಾರತದವರೇ. ಸೈನ್ಯದಿಂದಲ್ಲ, ಜ್ಞಾನದಿಂದ. ಆದರೆ ಯಾರು ಇವತ್ತಿನ ನಮ್ಮ ಪೀಳಿಗೆ ಇದೆಯೋ ಅವ್ರಿಗೆ ಭಾರತೀಯ ಪರಂಪರೆ ಬಗ್ಗೆ, ಹಿಂದುತ್ವದ ಹಿರಿಮೆ ಬಗ್ಗೆ, ಭಾರತದ ಗರಿಮೆ ಬಗ್ಗೆ ಇದನ್ನ ತಿಳಿಸ್ಕೊಡೋ ಅವಶ್ಯಕತೆ ಇದೆ. ವಿದೇಶದ ಬಿರುಗಾಳಿಗೆ ಸಿಕ್ಕಿ ನಮ್ಮೆಲ್ಲ ಪರಂಪರೆಗಳೇನಾದ್ರು ಕೊಚ್ಕೊಂಡು ಹೊರಟೋಗ್ತಿದೆಯೇನೋ? ನಮ್ಮ ಮನೆಯ ಹಬ್ಬ ಹರಿದಿನಗಳಿರ್ಬೋದು, ನಮ್ಮ ಮದುವೆಗಳಿರ್ಬೋದು, ಹುಟ್ಟು ಹಬ್ಬ ಇರ್ಬೋದು, ಗೊತ್ತಿಲ್ಲದಂತೆ ವಿದೇಶಿಯರ ನಕಲು ಮಾಡಕ್ ಹೊರಟಿದೀವೇನು?
ಇತ್ತೀಚೆಗೆ ಒಬ್ಬ ಪ್ರೊಫೆಸರ್ನ ಕಥೆ ಬಂದಿತ್ತು. ಅವನ ಕಾಡಲ್ಲಿ ಸಂಶೋಧನೆ ಮಾಡ್ತಾ ಮಾಡ್ತಾ ಎಲ್ಲೋ ದೂರ ಹೊಟ್ಟೋದ ಒಳಗಡೆ. ಅಲ್ಲಿ ಒಂದು ಸಣ್ಣ ಊರು ಸಿಕ್ತು. ಆ ಊರಿಗೆ ಹೊರಗಿನ ಜಗತ್ತು ಪರಿಚಯವೇ ಇಲ್ಲ. ಅವರೆಲ್ಲರೂ ಬರೀ ಮೈಲಿದ್ರು, ಬಟ್ಟೆನ ಹಾಕೊಂಡು. ಇವನನ್ನ ನೋಡಿ ಸ್ವಲ್ಪ ಗಾಬರಿ ಆದ್ರು ಅವರು, ಇವ್ರು ಯಾರೋ ಪಟ್ಟಣದವ್ರು ಬಂದ್ರಲ್ಲ. ಇವನಿಗೂ ವಿಚಿತ್ರ ಅನಿಸ್ತು, ಇಷ್ಟು ಆಧುನಿಕತೆ ಬಂದಿದೆ, ಇವ್ರು ಇನ್ನೂ ಬಟ್ಟೆನೇ ಹಾಕಿಲ್ಲ. ಕೊನೆಗೆ ಇವನು ತನಗಿರೋ ಬುದ್ಧಿಯಿಂದ ಅವ್ರ ಜೊತೆ ಹೆಂಗೋ ಮಾತಾಡ್ದ, ಒಂದಿಷ್ಟು ವಿಷಯ ತಿಳಿಸ್ದ. ಅವ್ರು ಹೇಳಿದ್ರು ಊರಿನ ಹಿರಿಯರು, ನೋಡ್ರಿ ಸ್ವಾಮಿ, ಇನ್ನೊಂದು 15 ದಿವಸಕ್ಕೆ ನಮ್ಮ ಊರಿನ ಜಾತ್ರೆ ಇದೆ, ನೀವು ಬರ್ಬೇಕು ಮುಖ್ಯ ಅತಿಥಿಯಾಗಿ. ಇವನು ಆಯ್ತು ಅಂದ. 15 ದಿವಸ ಆದ್ಮೇಲೆ ಹೋದ ಊರಿಗೆ, ಕಾಡೊಳಗಡೆ. ಇನ್ನೇನು ಒಳಗಡೆ ಪ್ರವೇಶ ಮಾಡಬೇಕು. ಇವನ್ಗೆ ಅನ್ನಿಸ್ತು, ಎಲ್ಲ ಬರೀ ಮೈಲಿ ಇರ್ತಾರೆ, ನಾನೊಬ್ಬ ಬಟ್ಟೆ ಹಾಕೊಂಡು ಹೋದ್ರೆ ಹೆಂಗೆ? ಅದಕ್ಕೆಲ್ಲ ಕಷ್ಟಪಟ್ಟು ತನ್ನೆಲ್ಲ ಬಟ್ಟೆ ಕಳಚಿ ಇವನು ಬರೀ ಮೈಲಿ ಪ್ರವೇಶ. ಊರಿನ ಜನ ಎಲ್ಲ ಹಿಂದಿನ ದಿವಸ ಮೀಟಿಂಗ್ ಮಾಡಿದ್ರು, ಇಷ್ಟು ದೊಡ್ಡ ವ್ಯಕ್ತಿ ಬರ್ತಾನೆ, ಅವನ ಮುಂದೆ ಬೆತ್ತಲೆ ನಿಂತ್ಕೊಂಡ್ರೆ ಹೆಂಗೆ? ಅದಕ್ಕೆ ನಾವೆಲ್ಲ ಒಂದ್ ಸ್ವಲ್ಪ ಎಲೆ ಗಿಲೆ ಹಾಕೊಂಡು ಏನಾದ್ರು ಬಟ್ಟೆ ತಯಾರು ಮಾಡಿ. ಮಾರನೇ ದಿವಸ ಇವನೊಬ್ಬ ಬರೀ ಮೇಲೆ ಇದ್ದ, ಅವರೆಲ್ಲರೂ ಬಟ್ಟೆ ತೊಡ್ಕೊಂಡು. ನಮ್ಮ ಹಿಂದೂ ಸಮಾಜದ ಭಾರತದ ಸ್ಥಿತಿನೂ ಹಿಂಗೆ ಆಗ್ತಿದೆಯಾ? ಜಗತ್ತವರೆಲ್ಲ ಇವತ್ತು ಓಂಕಾರ ಹೇಳೋದಕ್ಕೂ ಸಸ್ಯಾಹಾರಕ್ಕೂ ಯೋಗಾಸನಕ್ಕೂ ಬರ್ತಾ ಇದ್ದಾರೆ. ನಾವು ಅವರಂತೆ ಬಟ್ಟೆ ತೊಟ್ಕೊಳಕ್ ಹೋಗ್ತಾ ಇದೀವ? ಅವರು ಪೂರ್ತಿ ಸೀರೆ ಉಟ್ಕೊಂಡು ಪ್ಯಾಂಟು ಶರ್ಟು ಬಿಟ್ಟು ಧೋತಿ ಉಟ್ಕೊಂಡು ಅವ್ರು ಬರ್ತಾ ಇದ್ದಾರೆ. ನಾವು ವಿದೇಶಿಯರ ನಕಲು ಮಾಡಕ್ಕೆ ಏನಾದ್ರು ಹೋಗ್ತಾ ಇದೀವ? ನಮ್ಮ ಮನೆಯ ಸಣ್ಣ ಸಣ್ಣ ಮಕ್ಕಳಿಗೆ ಸಿನಿಮಾ ತಾರೆಯರಂತೆ ಸಣ್ಣ ಸಣ್ಣ ಉಡುಪುಗಳನ್ನು ಧರಿಸಿ ಖುಷಿ ಪಡ್ತಾ ಇರ್ತೀವಿ. ಅದೇ ಹುಡುಗಿ ದೊಡ್ಡವಳಾಗಿ ಕಾಲೇಜಿಗೆ ಬಂದ್ಮೇಲೆ ಆ ರೀತಿ ಉಡುಪು ಹಾಕೊಂಡ ತಕ್ಷಣನೇ ಜಗಳ ಮಾಡ್ತೀವಿ. ಕಲ್ಸ್ಕೊಟ್ಟವ್ರು ನಾವೇ ತಾನೆ. ಹೀಗಾಗಿ ನಮ್ಮ ಮನೆಯ ಪರಂಪರೆಯಲ್ಲಿ ನಮ್ಮತನವನ್ನು ತರೋದು ಹೇಗೆ? ನಮ್ಮ ಮನೆಯ ದೇವತೆಗಳ ಪೂಜೆಗಳಿಗೆ ಆಕೆಯನ್ನು ಕರ್ಕೊಂಡು ಹೋಗ್ತೀವ, ಮಗನ್ ಕರ್ಕೊಂಡು ಹೋಗ್ತೀವ? ಇದ್ರ ಬಗ್ಗೆ ಯೋಚನೆ ಮಾಡೋಕ್ಕೋಸ್ಕರ ಹಿಂದೂ ಸಮ್ಮೇಳನ. ಹೀಗೆ ನಮ್ಮ ಜೀವನದಲ್ಲಿ ಸ್ವದೇಶಿ ಜೀವನ ಶೈಲಿ ಇರ್ಬೋದು, ನಮ್ಮ ಜೀವನದಲ್ಲಿ ಪರಿಸರ ಸ್ನೇಹಿ ಜೀವನ ಇರ್ಬೋದು, ನಮ್ಮ ಜೀವನದಲ್ಲಿ ಹಿಂದುತ್ವ ಸ್ನೇಹಿ ಜೀವನ ಇರ್ಬೋದು, ನಮ್ಮ ಜೀವನ ಸಾಮರಸ್ಯದ ಜೀವನ ಆಗುವಂಥದ್ದು ಇರ್ಬೋದು. ಎಲ್ಲಾ ಸಂಗತಿಗಳನ್ನ ನೆನಪು ಮಾಡಿಕೊಡೋಕ್ಕೋಸ್ಕರ ಹಿಂದೂ ಸಮ್ಮೇಳನ. ಇವತ್ತು ಹೊರಗಡೆ ನೋಡಿದಾಗ ನಮ್ಗೆ ಅನೇಕ ಸರಿ ಅನ್ಸುತ್ತೆ, ಎಲ್ಲ ಕಡೆ ಜಾತಿ ಹೆಸರು ಜಗಳ, ಭಾಷೆ ಹೆಸರು ಜಗಳ, ಇದೆಲ್ಲ ಏನಪ್ಪಾ ಹಿಂಗೆ ಇದು ಸರಿ ಹೋಗೋದು? ಒಂದು 30-35 ವರ್ಷದಿಂದ ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂದಿತ್ತು. ಒಬ್ಬ ಇದೇ ರೀತಿ ಕುಷ್ಟಗಿ ಅಂತ ಊರಿಂದ ಹೊರಟಿದ್ದ ತನ್ನ ಕೆಲಸಕ್ಕೆ.
ರಸ್ತೆಯಲ್ಲಿ ಟ್ರೈನಲ್ಲಿ ಹೋಗ್ತಿದ್ದ, ಯಾವುದೋ ಸ್ಟೇಷನ್ ಅಲ್ಲಿ ಚಹಾ ಕುಡಿಯಕ್ಕೆ ಇಳಿದ. ಕಿಟಕಿ ಹತ್ರ ಚೀಲ ಇಟ್ಟೋಗಿತ್ತು. ಚಹಾ ಕುಡಿದು ವಾಪಸ್ ಬರೋ ಅಷ್ಟರಲ್ಲಿ ಅವ್ನ ಚೀಲ ಪಕ್ಕಕ್ಕೆ ಸರಿಸಿ ಇನ್ನೊಬ್ಬ ಕೂತ್ಕೊಂಡು. ನಮ್ಮ ಟ್ರೈನು ಬಸ್ಸಲ್ಲಿ ಆಗಾಗ ಆಗ್ತಿರುತ್ತೆ ಹಿಂಗೆ. ಬಂದವನೇ ಇವನು ಹೇಳ್ದ, ಏ ಜಾಗ ನಂದಿದು ಬಿಡು. ಅವನಂದ, ಇಲ್ಲ ಇಲ್ಲ, ನಿನ್ ಜಾಗ ಬ್ಯಾಗ್ ಇಲ್ಲೇ ಇತ್ತು. ಕೊನೆಗೆ ಜಗಳ ಶುರುವಾಯ್ತು, ಕೈ ಕೈ ಮಿಲಾಯಿಸ್ತು, ನೂಕಾಡ್ತಿದ್ದಾರೆ, ತಳ್ಳಾಡ್ತಿದ್ದಾರೆ. ಸುತ್ತಲೂ ಇದ್ದವ್ರು ಹೇಳಿದ್ರೆ, ಬಿಟ್ಬಿಟ್ರಪ್ಪ, ಯಾಕೆ ಜಗಳ ಮಾಡ್ತೀರಿ, ಯಾರೋ ಒಬ್ರು ಕೂತ್ಕೊಳ್ಳಿ. ಇಲ್ಲ, ಇದು ನಂದು, ಇದು ನಂದು. ಆ ತಳ್ಳಾಟದಲ್ಲಿ ಆ ಚೀಲದ ಒಳಗಡೆ ಒಂದು ಫೋಟೋ ಏನಿತ್ತು ಅದು ಹೋಗಿ ಹೊರಗಡೆ ಬಿತ್ತು. ಆ ಫೋಟೋದಲ್ಲಿ ಒಬ್ಬ ಹೆಣ್ಣುಮಗಳು, ಇಬ್ಬರು ಮಕ್ಕಳು ಫೋಟೋದಲ್ಲಿ ಕಾಣಿಸ್ತಾರೆ. ಈ ತಳ್ಳಾಡ್ತಿದ್ದವನು ಓಡೋಗಿ ಆ ಫೋಟೋ ತಗೊಂಡು ಎರಡನೇ ಅವನು ನೋಡ್ತಾನೆ, ಅದರಲ್ಲಿ ಹೆಣ್ಮಗಳು, ಅವನ ಜೊತೆ ಇಬ್ಬರು ಮಕ್ಕಳು, ಆಕೆ ಜೊತೆ. ಇವನ್ ತಕ್ಷಣ ಮೊದಲನೇ ಅವ್ನು ಕೇಳ್ದ, ಇದು ಯಾರ ಫೋಟೋ ಅಂತಂದ. ಅವನಿಗಿನ್ನೂ ಆವೇಶ ಕಡಿಮೆ ಆಗಿರಲಿಲ್ಲ, ಅದು ಫೋಟೋ ಯಾರ್ದಾರಾಗ್ಲಿ ಜಾಗ ನಂದಿದ್ದು. ಇವನ್ ಕೊನೆಗೆ ಕೇಳ್ದೆ, ಇಲ್ಲ ಯಾರ್ದು ಹೇಳು. ಅವನು ಹೇಳ್ದ, ಇದು ನಮ್ಮ ತಾಯಿದು, ನಿಂಗೇನಾಯ್ತು? ಅಷ್ಟು ಹೇಳ್ತಿದ್ದಂಗೆ ಎರಡನೇ ಅವನು ಗಳಗಳ ಅಳಕ್ ಶುರು ಮಾಡ್ದ. ಅವನ ಕೈ ಹಿಡ್ಕೊಂಡ, ತಬ್ಕೊಂಡ. ಎಲ್ರಿಗೂ ಆಶ್ಚರ್ಯ. ಒಂದ್ 2 ನಿಮಿಷದಿಂದ ಜಗಳ ಮಾಡ್ತಿದ್ರು. ಎಲ್ರು ಕೇಳಿದ್ರೆ ಏನಾಯ್ತು ಅವನು? ಇಲ್ಲ, ಒಂದು 30 ವರ್ಷದ ಹಿಂದೆ ನಾನು ನಮ್ಮ ತಮ್ಮ ಅಮ್ಮ ಜಾತ್ರೆಗೆ ಹೋಗಿದ್ವಿ, ಜಾತ್ರೆಯಲ್ಲಿ ಕಳ್ಕೊಂಡ್ಬಿಟ್ಟೆ ನಾನು. 30 ವರ್ಷದಿಂದ ಹುಡುಕ್ತಿದ್ ನಮ್ಮಮ್ಮ ಎಲ್ಲಿ ಅಂತ ಇವತ್ತು ಫೋಟೋಲ್ಲಿ ಕಾಣಿಸು. ಅಷ್ಟು ಕೇಳ್ತಿದ್ದಂಗೆ ಈ ಮೊದಲನೇವನು ಅಳಕ್ ಶುರು ಮಾಡ್ದ, ಅಣ್ಣ ಅಣ್ಣ ಅಂತ. 2 ನಿಮಿಷದಲ್ಲಿ ದೃಶ್ಯ ಬದಲಾಗ್ಬಿಡುತ್ತೆ. ಈಗ ನೀನ್ ಕೂತ್ಕೋ, ನೀನ್ ಕೂತ್ಕೋ, 2 ನಿಮಿಷದಿಂದ ಇದು ನಂದು ನಂದು ಅಂತ. ಕಾರಣ ಏನು? 2 ನಿಮಿಷದಿಂದ ತಾಯಿ ಯಾರು ಅನ್ನೋದು ಗೊತ್ತಿರಲಿಲ್ಲ, 2 ನಿಮಿಷದ ನಂತರ ತಾಯಿ ಗೊತ್ತಾಯ್ತು. ಇವತ್ತು ಕರ್ನಾಟಕಕ್ಕೂ ಮಹಾರಾಷ್ಟ್ರಕ್ಕೂ ಜಗಳ ಯಾಕೆ? ಕರ್ನಾಟಕ ತಮಿಳ್ನಾಡಿಗೆ ಜಗಳ ಯಾಕೆ? ಕರ್ನಾಟಕ ಆಂಧ್ರಕ್ಕೆ ಜಗಳ ಯಾಕೆ? ಆ ಜಾತಿ ಈ ಜಾತಿ ಜಗಳ ಯಾಕೆ? ಯಾಕೆ ಅಂದ್ರೆ ನಮ್ಮೆಲ್ಲರ ತಾಯಿ ಭಾರತ ಮಾತೆ, ಇದರ ಒಂದು ಅರಿವು ಇಲ್ಲದೆ ಇರುವಂಥದ್ದು. ಹೀಗಾಗಿ ಇಲ್ಲಿ ಕೂತಿರುವಂತ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಂಡ್ವಿ. ಎದುರುಗಡೆ ಬಂದಂತ ಪ್ರತಿಯೊಬ್ಬ ನನ್ನ ಅಣ್ಣ, ನನ್ನ ತಮ್ಮ, ನನ್ನ ಅಕ್ಕ ತಂಗಿ ಅಂತ ಯೋಚನೆ ಮಾಡಿದ್ರೆ ನಮ್ಮ ಭಾರತ ಅದೆಷ್ಟು ಬಲಿಷ್ಠ ಆಗುತ್ತೆ, ನಮ್ಮೆಲ್ಲ ಜಗಳಗಳು ಅದೆಷ್ಟು ಸುಲಭವಾಗಿ ಪರಿಹಾರ ಆಗುತ್ತೆ. ಇದನ್ನ ಸಾರೋದಕ್ಕೋಸ್ಕರ ಹಿಂದೂ ಸಮ್ಮೇಳನ. ಹೀಗೆ ಇವತ್ತೇನು ನಾವೆಲ್ಲ ಉತ್ಸಾಹದಿಂದ ಇಲ್ಲಿ ಪಾಲ್ಗೊಂಡಿದ್ದೀವಿ. ಈ 2-3 ತಾಸುಗಳ ಕಾಲ ನಮ್ಮೆಲ್ಲ ಮನಸ್ಸಿನ ವಿಚಾರವನ್ನ ತೆಗೆದುಹಾಕಿ ಭಾರತ ಮಾತೆಯ ಒಂದು ಭಕ್ತಿಯಲ್ಲಿ ಮುಳುಗಿದ್ವಿ. ನಿತ್ಯದ ಜೀವನದಲ್ಲೂ ಈ ರೀತಿಯ ಒಂದು ಭಕ್ತಿಯ ಒಂದು ಅಭಿವ್ಯಕ್ತಿ ಅದು ನಮ್ಮೆಲ್ಲರ ಜೀವನದಲ್ಲಿ ಆಗಲಿ. ನೋಡ್ತಾ ನೋಡ್ತಾ ನಮ್ಮ ಭಾರತ ಮತ್ತೊಮ್ಮೆ ಜಗತ್ತಿನ ವೈಭವದ ಸಿಂಹಾಸನ ಮೇಲೆ ಕುಳಿತು ವಿಶ್ವಗುರುವಿನ ಸ್ಥಾನವನ್ನು ಅಲಂಕರಿಸಿ ಜಗತ್ತಿನ ಎಲ್ಲ ದೇಶಗಳು ಬದುಕಿನ ಪಾಠಗಳನ್ನು ಕಲಿಯೋದಕ್ಕೆ ನಮ್ಮ ತಾಯಿಯ ಬಳಿ ಬರುವಂತೆ ಆಗಲಿ, ಅದನ್ನ ನೋಡುವಂತಹ ಒಂದು ಭಾಗ್ಯ ನಮ್ಮೆಲ್ರಿಗೂ ಸಿಗಲಿ ಅಂತ ಹಾರೈಸ್ತಾ ಇಷ್ಟೊತ್ತು ಶಾಂತವಾಗಿ ಆಲಿಸಿದ ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ.
ಧನ್ಯವಾದಗಳು. ಇಲ್ಲಿಯವರೆಗೆ ಹಿಂದೂ ಸಮ್ಮೇಳನವನ್ನು ಉದ್ದೇಶಿಸಿ ವಿಶಾಲ ಹಿಂದೂ ಜನಜಾಗೃತಿ ಆಗಬೇಕಂತ ತಮ್ಮೆಲ್ಲರಿಗೆ ತಿಳಿಸಿಕೊಟ್ಟಂತ ನರೇಂದ್ರಜಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ.